ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಬಿಳಿ ಈರುಳ್ಳಿ, ಆನಿಯನ್ ಆದರೂ ರೆಡ್ ಆದರೂ ಪರವಾಗಿಲ್ಲ, ನಾಟಿ ಆದರೂ ಇನ್ನೂ ಒಳ್ಳೆಯದು. ಇದು ಸರ್ವ ಕಾಯಿಲೆಗಳಿಗೂ ಔಷಧಿ ಗುಣಗಳನ್ನು ಹೊಂದಿರುವಂತಹ ಈರುಳ್ಳಿ. ಅಂದರೆ ಯಾವುದೇ ಆಗಲಿ ಈರುಳ್ಳಿ. ಈಗಿನ ಒಂದು ಎಲ್ಲ ಕಡೆ ನಾವು ತರಬೇತಿ ಕೊಡುವಾಗ, ಕೆಲವೊಂದು ವಿಲೇಜಲ್ಲಿ ಟ್ರೀಟ್ಮೆಂಟ್ ಕೊಡುವಾಗ ಹೋದಾಗ ಪ್ರತಿಯೊಬ್ಬರ ಬಾಯಲ್ಲಿ ಬರೋದು ಮೊಣಕಾಲು ನೋವು, ಮೊಣಕಾಲು ನೋವು ಬಿಟ್ಟರೆ ಏನೂ ಹೇಳಲ್ಲ. ಕಾರಣ, ಅದು ಬರೋ ಕಾರಣ ಈ ವಿದ್ಯುತ್ ಶಕ್ತಿಯಿಂದ ಶುದ್ಧೀಕರಣ ಮಾಡಿರ್ತಕ್ಕಂತಹ ನೀರನ್ನು ಸೇವನೆ ಮಾಡಬಾರ್ದು. ಮತ್ತು ಈ ಬಜಾರಲ್ಲಿ ಸಿಗುವಂತಹ ಜಂಕ್ ಫುಡ್ಡುಗಳು, ಅದರಲ್ಲಿ ಅಜಿನೋಮೋಟೊ ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡ್ರು, ಅದು ಸೇವನೆ ಮಾಡಬಾರ್ದು. ಮತ್ತು ಈ ಫಾಸ್ಟ್ ಫುಡ್ಡನ್ನು ಆದಷ್ಟು ಕಡಿಮೆ ಮಾಡಬೇಕು. ಇದರಿಂದ ಆ ಒಂದು ಮೊಣಕಾಲು ನೋವು ಜಾಸ್ತಿ ಆಗ್ತದೆ ಎಲ್ರಿಗೂ. ಅದಕ್ಕೆ ನಾನಾ ರೀತಿಯ ಕ್ರೀಮ್ಗಳಂತೆ, ಇಂಜೆಕ್ಷನ್ಸು 5,000, 6,000, 10,000 ತನಕ ಇಂಜೆಕ್ಷನ್ಸು ಇವೆಲ್ಲ ಕೊಡ್ತಾರೆ. ಯಾಕೆ ಇರುವುದನ್ನು ಹೋಗಲಿ, ಇನ್ನೂ ಜಾಸ್ತಿ ನೋವಾಗಲಿ ಅಂತ. ನೋಡಿ, ಅಂಥ ಒಂದು ಇದರಲ್ಲಿ ಒಂದು ಈರುಳ್ಳಿನ ತೆಗೆದುಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ಥರ ಮಾಡಿ ಮೊಣಕಾಲಿಗೆ ಕಟ್ಟಿಕೊಂಡು ಮಲಗೋದು ಬೆಟ್ರು. ಇನ್ನೊಂದಿದೆ, ಇದು ಹಸಿದ್ರಲ್ಲಿ ಜಾಸ್ತಿ ಉರಿಯಾಗುವ ಸಂಭವ ಉಂಟು. ಆದ್ದರಿಂದ ಅಲ್ಪ ಸ್ವಲ್ಪನ ಇದು ಮಾಡಿ ಕಟ್ಟಿರಿ. ಅದೇ ಸುಟ್ಟು ಬಿಟ್ಟು ಕಟ್ಟುವುದು ಅದು ಬೇರೆ, ಅದು ಗಾಯಗಳನ್ನು, ಗಡ್ಡೆಗಳಿದ್ದ ಗಾಯಗಳನ್ನು ಒಡ್ಕೊಳ್ಳೋಕ್ಕೆ ಅದು. ಇದು ಸಹ ಅಷ್ಟೇ, ಹಸಿದನ್ನೇ ಚೆನ್ನಾಗಿ ಪೇಸ್ಟ್ ಥರ ಮಾಡಿ ಮೊಣಕಾಲು ಕಟ್ಕೊಳ್ಳೋದ್ರಿಂದ ಅದೇನು ಮಾಡ್ತದೆ, ಆ ನೋವನ್ನು ನಿವಾರಣೆ ಮಾಡ್ತದೆ.
ಈ ಒಂದು ಈರುಳ್ಳಿ ಇದು ಪ್ರತಿಯೊಂದು ಯಾವುದಕ್ಕಲ್ಲ, ಪ್ರತಿಯೊಂದು ಕಾಯಿಲೆಗೂ ಇದು ದಿವ್ಯ ಔಷಧಿ. ಈರುಳ್ಳಿ ಇರಬೇಕು ಮನೆಯಲ್ಲಿ. ಈರುಳ್ಳಿ ಇದ್ದರೆ ಎಲ್ಲ ಕಾಯಿಲೆಗಳು ಹೋಗ್ತವೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ ಹೋಗಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.